ಪ್ರತಿದಿನ ದೇವರ ವಾಕ್ಯ.
ಯೋಬನು ಎರಡನೇ ಅಧ್ಯಾಯ ಹತ್ತನೆಯ ವಾಕ್ಯ. ಆಗ ಯೋಬನು ಆಕೆಗೆ, ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತಿ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದೋ ಎಂದು ಹೇಳಿದನು. ಈ ಸಂದರ್ಭದಲ್ಲಿಯೂ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ. ಈ ವಾಕ್ಯದಲ್ಲಿ ಯೋಬನು ತನ್ನ ಶೋಧನೆಯ ಕಾಲದಲ್ಲಿ ನಡೆದುಕೊಂಡಂತ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಸೈತಾನನು ಯೋಬನನ್ನು ಶೋಧಿಸುವಂತೆ ದೇವರ ಬಳಿಯಲ್ಲಿ ಅನುಮತಿಯನ್ನ ಕೇಳುವಾಗ ದೇವರು ಆ ಅನುಮತಿಯನ್ನ ಕೊಟ್ಟರು. ಅದರ ನಿಮಿತ್ತವಾಗಿ ಆರಂಭದಲ್ಲಿ ಸೈತಾನನು ಯೋಬನಿಗಿದ್ದಂಥ ಎಲ್ಲ ಸಂಪತ್ತನ್ನು, ಅವನಿಗಿದ್ದಂಥ ಎಲ್ಲ ಆಸ್ತಿಪಾಸ್ತಿಗಳನ್ನು, ಅವನ ಹತ್ತು ಮಂದಿ ಮಕ್ಕಳನ್ನು ಕೂಡ ಕೊಂದು ಹಾಕಿದನು. ಅದರ ನಂತರವೂ ಕೂಡ ಯೋಬನು ದೇವರಿಗೆ ವಿರೋಧವಾಗಿ ಮಾತಿನಲ್ಲಿ ಆಗಲಿ, ವರ್ತನೆಗಳಲ್ಲಿ ಆಗಲಿ, ಕಾರ್ಯದಲ್ಲಿ ಆಗಲಿ ಪಾಪವನ್ನು ಮಾಡದೆ ದೃಢವಾಗಿದ್ದದ್ದರಿಂದ ಸೈತಾನನು ಪುನಃ ದೇವರ ಬಳಿಯಲ್ಲಿ ಚರ್ಮಕ್ಕೆ ಚರ್ಮ ಎಂಬಂತೆ ಮನುಷ್ಯನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ತನ್ನ ಸರ್ವವನ್ನು ಕೊಡುವನು ಎಂಬುದಾಗಿ ಸವಾಲನ್ನ ಹಾಕಿ ಪುನಃ ದೇವರಿಂದ ಅಪ್ಪಣೆಯನ್ನ ತೆಗೆದುಕೊಂಡು ಯೋಬನ ದೇಹ ಪೂರ್ತಿ ಬೊಬ್ಬೆಗಳು ಬರುವಂತೆ ಅವನೊಂದು ಬೋಕಿಯನ್ನು ತೆಗೆದುಕೊಂಡು ತನ್ನ ಮೈಯನ್ನೆಲ್ಲ ಕೆರೆದುಕೊಂಡು ಬೂದಿಯಲ್ಲಿ ಕೂರುವಷ್ಟು ಮಟ್ಟಿಗೆ ಅವನನ್ನ ಕ್ರೂರವಾಗಿ ಬಾಧಿಸಿಬಿಟ್ಟನು. ಆ ಸಮಯದಲ್ಲಿ ಅವನ ಹೆಂಡತಿ ಕೂಡ ಬಂದು, ನೀನು ಯಾಕೆ ಇನ್ನೂ ನಿನ್ನ ಯಥಾರ್ಥತೆಯನ್ನು ಬಿಡಲಿಲ್ಲ, ದೇವರನ್ನು ದೂಷಿಸಿ ಸಾಯೆಂಬುದಾಗಿ ಹೇಳುವಾಗ ಯೋಬನಾದರೋ, ಮೂರ್ಖಳು ಮಾತನಾಡಿದಂತೆ ನೀನು ಮಾತನಾಡುತ್ತಿ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು ಎಂಬುದಾಗಿ ಹೇಳಿ ಆ ಸಂದರ್ಭದಲ್ಲಿ ಕೂಡ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಪರಿಸ್ಥಿತಿಗಳು ವಿರೋಧವಾಗಿ ಬದಲಾಗುವಾಗ ಎಲ್ಲವೂ ಕೂಡ ಅನಾನುಕೂಲವಾಗಿ, ಅದರಲ್ಲೂ ಬಹಳ ಕೇಡಾಗಿ ಸಂಭವಿಸುತ್ತಾ ಇರುವಾಗ ಮಾತುಗಳನ್ನು ಕಾದುಕೊಳ್ಳುವಂಥದ್ದು ಬಹಳ ಬಹಳ ಕಷ್ಟಕರವಾದದ್ದು. ಯಾರೇ ಆದರೂ ತಮಗೆ ಸಂಭವಿಸುವಂಥ ಕೇಡುಗಳ ಮಧ್ಯೆ, ಏನಾದರೂ ಅನಾನುಕೂಲಗಳ ಮಧ್ಯೆ ಅಥವಾ ವಿರೋಧಗಳ ಮಧ್ಯೆ ಬಾಯನ್ನ ಹರಿದು ಬಿಡುತ್ತಾರೆ. ಏನಾದರೂ ತಪ್ಪಾದ ಮಾತುಗಳು, ಏನಾದರೂ ವಿರೋಧವಂತ ಮಾತುಗಳು, ದೇವರನ್ನೇ ದೂಷಿಸುವಂತ ಕಾರ್ಯಗಳು ಕೂಡ ಕೆಲವೊಮ್ಮೆ ಪ್ರಕಟವಾಗಿ ಬಿಡುತ್ತದೆ. ಆದರೆ ಯೋಬನು ಆ ವಿಷಯದಲ್ಲಿ ಬಹಳ ಜಾಗರೂಕತೆ ಉಳ್ಳವನಾಗಿ ತನ್ನ ತುಟಿಗಳನ್ನು ಪಾಪಕ್ಕೆ ಬಿಟ್ಟುಕೊಡದೆ, ದೇವರನ್ನು ದೂಷಿಸುವುದಕ್ಕೆ ಸ್ವಲ್ಪವೂ ಕೂಡ ಮುಂದಾಗದೆ, ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿಯೇ ನಾನು ಕೊನೆಯವರೆಗೂ ಇರುತ್ತೇನೆ, ಆತನು ಇಷ್ಟ ಬಂದದನ್ನು ನನ್ನ ಜೀವಿತದಲ್ಲಿ ಮಾಡಲಿ ಎಂಬುದಾಗಿ ಪೂರ್ಣವಾಗಿ ಸಮರ್ಪಿಸಿದ್ದರಿಂದ ದೇವರು ಯೋಬನ ಜೀವಿತವನ್ನು ಬಹಳವಾಗಿ ಮೆಚ್ಚಿದರು. ಅವನ ಜೀವಿತದಲ್ಲಿ ಅವನು ಕಳಕೊಂಡ ಸಕಲವನ್ನು ಕೂಡ ಎರಡರಷ್ಟಾಗಿ ಅವನಿಗೆ ಅನುಗ್ರಹಿಸಿದ್ದು ಮಾತ್ರವಲ್ಲ, ಸೈತಾನಿಗೆ ಸೋಲನ್ನುಂಟು ಮಾಡಿ ಯೋಬನಿಗೆ ವಿಶೇಷವಾದಂಥ ಜಯವನ್ನ ಅನುಗ್ರಹಿಸಿ ಮಾನಿಸಿದರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಪರಿಸ್ಥಿತಿಗಳು ವಿರೋಧವಾಗಿ ಬದಲಾಗುವ ಕೆಲವೊಂದು ನಷ್ಟಗಳನ್ನ, ವೇದನೆಗಳನ್ನ, ದುಃಖಗಳನ್ನು ನೀವು ಅನುಭವಿಸಬೇಕಾಗಿ ಬರುವಾಗ ಮೊದಲನೆಯದಾಗಿ ನಿಮ್ಮ ತುಟಿಗಳಿಗೆ ಬೀಗವನ್ನು ಹಾಕಿಕೊಳ್ಳಿ. ನಿಮ್ಮ ಮಾತುಗಳನ್ನ ಹರಿಯುವುದಕ್ಕೆ ಬಿಡಬೇಡಿ. ಕಾರಣ ನಿಮ್ಮ ನಾಲಿಗೆಯಲ್ಲಿ ಜೀವ ಮರಣಗಳು ಇದೆ. ಆದ್ದರಿಂದ ಅದನ್ನು ಕಾದುಕೊಳ್ಳುವುದಾದರೆ ಆ ಪರಿಸ್ಥಿತಿಯ ಮಧ್ಯದಲ್ಲಿ ಕರ್ತನ ಉದ್ದೇಶ ಏನಿದೆಯೋ ಅದು ನೆರವೇರುತ್ತದೆ. ಆತ ನಿಮ್ಮನ್ನು ಸುಂದರವಾಗಿ ರೂಪಿಸಿ ಅದರಿಂದ ಹೊರತರುವಾಗ ವಿಶೇಷವಾದವರಾಗಿ, ಆಶೀರ್ವಾದಗಳ ಪೂರ್ಣತೆ ಉಳ್ಳವರಾಗಿ, ಸೈತಾನನ ಮೇಲೆ ಜಯ ಹೊಂದಿದವರಾಗಿ ಹೊರತರುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ, ಶೋಧನೆಯ ಕಾಲದಲ್ಲಿ, ಇಕ್ಕಟ್ಟಿನ ವೇದನೆಯ ದಿವಸಗಳಲ್ಲಿ ನಮ್ಮ ಮಾತುಗಳನ್ನು ಕಾದುಕೊಳ್ಳುವಂಥದ್ದು, ನಮ್ಮ ತುಟಿಗಳಿಗೆ ಬೀಗ ಹಾಕಿಕೊಳ್ಳುವಂಥದ್ದು, ಕರ್ತನನ್ನು ಸ್ತುತಿಸುವಂಥ, ಆತನನ್ನು ಕೀರ್ತಿಸುವಂಥ ಮಾತುಗಳನ್ನು ಮಾತ್ರ ಆಡುತ್ತಾ ನಂಬಿಗಸ್ತತೆಯಿಂದ ನಡೆಯುವಂಥದ್ದು ಬಹಳ ಮುಖ್ಯ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಬನು ತನ್ನ ಎಲ್ಲ ಶೋಧನೆಗಳ ಮಧ್ಯದಲ್ಲಿ, ನಷ್ಟಗಳ ಮಧ್ಯದಲ್ಲಿ, ಶರೀರದ ಬಾಧೆಗಳ ಮಧ್ಯದಲ್ಲಿ, ಜನರ ನಿಂದೆ ಅವಹೇಳನದ ಮಧ್ಯದಲ್ಲಿ ಕೂಡ ಒಂದೇ ಒಂದು ಮಾತನ್ನಾದರೂ ಅಪ್ಪ ನಿನಗೆ ವಿರೋಧವಾಗಿ ಆಡದೆ, ತುಟಿಗಳನ್ನ ಪಾಪಕ್ಕೆ ಜಾರುವುದಕ್ಕೆ ಬಿಡದೆ ಕಾದುಕೊಂಡ ಹಾಗೆ ದಿವಸಗಳಲ್ಲಿ ನಾವು ಕೂಡ ಕಾದುಕೊಳ್ಳುವುದಕ್ಕೆ ನಮ್ಮನ್ನ ಸಮರ್ಪಿಸ್ತಾ ಇದ್ದೇವೆ. ನಮ್ಮನ್ನ ಎಚ್ಚರಿಸು ಕರ್ತನೆ. ಪರಿಶುದ್ಧಾತ್ಮನ ಮೂಲಕವಾಗಿ ನಮ್ಮನ್ನು ಅದಕ್ಕಾಗಿ ಬಲಪಡಿಸು. ಯೇಸುವಿನ ನಾಮದಲ್ಲಿ ಅನವಶ್ಯಕ ಮಾತುಗಳು, ಶಪಿಸುವಂತ ಮಾತುಗಳು, ದೂಷಿಸುವಂತ ಮಾತುಗಳು ನಮ್ಮ ಬಾಯಿಂದ ಬರದೇ ಇರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಶೀರ್ವಾದ ಮಾತುಗಳನ್ನಾಡುವಂತೆ, ಸ್ತುತಿಸುವ ಮಾತುಗಳನ್ನಾಡುವಂತೆ, ಅಪ್ಪ ನಿನ್ನ ಉಪಕಾರಗಳ ನೆನೆಸಿ ನಿನಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ದುರವಸ್ಥೆಯನ್ನು ಮಾರ್ಪಡಿಸಿದಂಥ ದೇವರೇ, ನಿನ್ನ ಮಕ್ಕಳ ದುರವಸ್ಥೆಯನ್ನು ಮಾರ್ಪಡಿಸು. ಎರಡರಷ್ಟು ಆಶೀರ್ವಾದಗಳನ್ನು, ಮಾನ ಗೌರವಗಳನ್ನು ಉಂಟು ಮಾಡು. ಸೈತಾನನ ಮೇಲೆ ಪೂರ್ಣ ಜಯಶಾಲಿಗಳಾಗುವಂತೆ ನೀನು ಬಲಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.